ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ನನಗೆ ಕರ್ಣ ಬಂದ ಮೇಲಿನಿಂದ ಅಂತ ಅರ್ಥ. ಕರ್ಣ ಯುದ್ಧಕ್ಕೆ ಬಂದ ಮೇಲಿನಿಂದ ನನಗೆ ಯಾವುದೂ ಸಂತೋಷ ಕೊಟ್ಟಿಲ್ಲ ಇಲ್ಲಿ, ಮತ್ತು ನನಗೆ ನಿದ್ರೆ ಕೂಡ ಬಂದಿಲ್ಲ ಅಂತ. ತಾಯಿ, ನೀವುಗಳು, ನನ್ನ ಸಹೋದರರು ಅಥವಾ ನನ್ನ ಪ್ರಾಣ, ಇದೆಲ್ಲದರ ರಕ್ಷಣೆಗಿಂತಲೂ ನನಗೆ ಅರ್ಜುನನನ್ನು ರಕ್ಷಿಸೋದೇ ಮುಖ್ಯ. ಅಂಥ ಶಕ್ತಿ ಆಯುಧ ಕೃಷ್ಣ ಅಥವಾ ಅರ್ಜುನರನ್ನೇ ಕೊಲ್ಲಬಹುದಾದಂತಹ ಶಕ್ತಿ ಆಯುಧ ಒಂದು ಹುಲ್ಲುಕಡ್ಡಿ ಥರ ಇರೋ ಘಟೋತ್ಕಚನ ಕೊಲ್ದು ಬಿಡುತ್ತು ಅಂತ, ತೃಣಭೂತಮ್ ಅಂತ. ಇದಂಥ ಪರಿಸ್ಥಿತಿಯಲ್ಲ, ನೀನೂ ಇಲ್ಲೇ ಇದೀಯ, ಅರ್ಜುನನೂ ಇಲ್ಲೇ ಇದ್ದಾನೆ, ನಾವೆಲ್ಲರೂ ಇದ್ದೀವಿ, ನಮ್ಮನ್ನು ಯಾರೂ ಆ ಥರ ತಡೆದು ನಿಲ್ಲಿಸಿಲ್ಲ. ಹೀಗಿರುವಾಗಲೂ ಹೇಗೆ ಘಟೋತ್ಕಚ ಸತ್ತ ಅಂತ ಯುಧಿಷ್ಠಿರ ಕೇಳ್ತಾನೆ. ಯಾರ ಹತ್ರ ಕೇಳ್ತಾನೆ ಅಂದರೆ, ಯಾರು ಘಟೋತ್ಕಚ ಸಾಯ್ಲಿ ಅಂತಲೇ ಪ್ಲ್ಯಾನ್ ಮಾಡಿದ್ನೋ ಅವನ ಹತ್ರ. ಕಣ್ಣೀರು ಒರೆಸ್ಕೊಂಡು ಹೇಳ್ತಾನೆ ನಮಗೆ ಘಟೋತ್ಕಚನ ಬಗ್ಗೆ. ಕಾಡಲ್ಲಿದ್ದಾಗ ಬಹಳ ಸಹಾಯ ಮಾಡಿದ್ದ ಅವನು ಅಂತ ನಮಗೆ ಅಂತ. ಸಿಟ್ಟು ಬಂದಿದೆ ಅವನಿಗೆ, ಕರ್ಣನನ್ನು ಕೊಲ್ತೀನಿ ಅಂತ ಹೋಗ್ತಾ ಇದ್ದಾನೆ, ಇದನ್ನು ಉಪೇಕ್ಷೆ ಮಾಡಬಾರದು ಹೇಳಿ ತನ್ನ ಅರ್ಜುನ ಉತ್ತರಕ್ಕೂ ನಿರೀಕ್ಷೆ ಮಾಡೋಲ್ಲ, ತನ್ನ ಕುದುರೆಗಳನ್ನು ಯುಧಿಷ್ಠಿರನ ಕಡೆಗೆ ತಿರುಗಿಸ್ತಾನೆ. ಅಂದರೆ ಅವನು ಯಾವ ಕಡೆ ಹೋಗ್ತಾ ಇದ್ದಾನೋ ಆ ಕಡೆಗೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ. ನಾವು ಹದಿನಾಲ್ಕನೇ ದಿನದ ಯುದ್ಧ, ಅದು ರಾತ್ರಿ ಯುದ್ಧದಲ್ಲಿದ್ದೀವಿ. ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ. ಕಳೆದ ಸಂಚಿಕೆಯಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ವಾರಸ್ಯಕರವಾದ ಒಂದು ಒಳನೋಟಗಳು ಉಳ್ಳಂಥ ಎಪಿಸೋಡನ್ನು ನೀವು ನೋಡಿರ್ಬೋದು. ತುಂಬ ಅದ್ಭುತವಾಗಿ ಸರ್ ಅದನ್ನು ಹೇಳಿದ್ದಾರೆ. ಆ ಚರ್ಚೆ ತುಂಬ ಚೆನ್ನಾಗಾಯಿತು. ಸೊ ಆ ಚರ್ಚೆ ಅಲ್ಲಿ ಮುಗೀತಾ ಅಥವಾ ಹೇಗೆ ಸರ್ ಇದು?
ಇನ್ನೊಂಚೂರು ಇದೆ, ಮುಂದಿದೆ, ಮುಂದುವರಿಯುತ್ತೆ. ಮುಂದುವರಿಯೋದು ಏನು ಅಂದರೆ, ಸಂಜಯ ಧೃತರಾಷ್ಟ್ರನಿಗೆ ಇದನ್ನು ಹೇಳ್ತಾ ಇದ್ದಾನಲ್ಲ, ಬಹಳ ಮುಖ್ಯವಾದ ವಿಷಯ ಇದು. ಇದು ಇದ್ರ ಬಗ್ಗೆ ಮಾತುಕತೆ ಬಂದಿರೋದು, ಧೃತರಾಷ್ಟ್ರ ಎತ್ತಿರೋದು. ಅಂದರೆ ತೇಲಿ ಹೋಗ್ತಿತ್ತು ಇದೊಂದು. ಅಂದರೆ ಅವ್ನು ಬಿಡಲಿಲ್ಲ, ಅದು ಇಟ್ಕೊಂಡಿದ್ದ, ಒಟ್ಟು ಘಟೋತ್ಕಚನ ಮೇಲೆ ಬಿಟ್ಟ, ಮುಗೀತು ಅಂತ ಇಷ್ಟೇ ಹೋಗ್ತಾ ಇತ್ತು. ಅದು ಬಹಳ ಮುಖ್ಯ ಪ್ರಶ್ನೆ ಬರ್ತಾ ಇದ್ದಿದ್ದು. ಈ ಪ್ರಶ್ನೆ ಧೃತರಾಷ್ಟ್ರ ಎತ್ತದೇ ಇದ್ದಿದ್ರೆ ಕರ್ಣ ಯಾಕೆ ನಾಲ್ಕು ದಿನಗಳ ಕಾಲ ಅದನ್ನು ಬಿಡಲಿಲ್ಲ ಅನ್ನೋದು ಒಂದು ದೊಡ್ಡ ವಿಷಯ ಆಗ್ತಿತ್ತು.
ಕರೆಕ್ಟ್. ನೀವು ನನಗೆ ಉತ್ತರ ಹೇಳದೇ ಇದ್ದಿದ್ರೆ ಸರ್, ಬರೀ ಪ್ರಶ್ನೆನೇ ಹೇಳ್ಬಿಟ್ಟಿದ್ರೆ ನನ್ನ ತಲೆಯಲ್ಲಿ ಏನು ಬಂತು ಅಂತಂದ್ರೆ, ಬ ಕರ್ಣನಿಗೆ ಎಲ್ಲೋ ಒಂದು ಸಣ್ಣ ಹಿಂಜರಿಕೆ ಇತ್ತು, ಏನೋ ಅವಾಯ್ಡ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಕೆಲವೊಂದ್ಸಲ ನಾವು ಮಾಡ್ತೀವಲ್ವಾ, ಯಾವುದಕ್ಕೂ ಒಂದು ಮುಖ ಮುಖ್ಯ ಆಗಕ್ಕೆ ನಮ್ಗೆ ಇಷ್ಟ ಆಗಲ್ಲ ಅಷ್ಟೊಂದು, ಆ ಥರ ಇರ್ಬೋದಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ.
ಹೌದು, ಹಾಂ. ಅಲ್ಲ, ಹಾಗೆ ಯೋಚಿಸಬೇಕಾಗಿತ್ತು ಈ ಉತ್ತರ ಬರದೇ ಇದ್ದಿದ್ರೆ. ಯಾಕೆಂದರೆ ಕರ್ಣನಿಗೆ ಅರ್ಜುನನನ್ನು ಕೊಲ್ಲೋದು ಇಷ್ಟ ಇರಲಿಲ್ವಾ ಅಂತಲೇ ಯೋಚನೆ ಮಾಡ್ಬೇಕು. ಅಂದರೆ ಕೊಲ್ಲಬೇಕು ಅಂತ ಅಂದ್ಕೊಂಡ್ರು, ನೀವು ಹೇಳಿದಾಗ ಮನಸ್ಸಲ್ಲಿ ಒಂದು ಹಿಂಜರಿಕೆ, ಕೊಲ್ಲೋ ಹಂತ ಅಂತ ಬಂದಾಗ ಬೇಡ ಅಂತ ಕೈ ಹಿಂದೆ ಹೋಗ್ತಾ ಇತ್ತ ಅಂತ. ಯಾಕೆ ಬರುತ್ತೆ ಅದು ಅಂತ ಅಂದರೆ, ಅರ್ಜುನನಿಗೆ ಕರ್ಣ ಅಣ್ಣ ಅಂತ ಗೊತ್ತಿಲ್ಲ, ಕರ್ಣನಿಗೆ ಅರ್ಜುನ ತಮ್ಮ ಅಂತ ಗೊತ್ತಿದೆಯಲ್ವಾ? ಹಾಗಾಗಿ ಅಲ್ಲಿಯವರೆಗೆ ಆಡುವ ಮಾತುಗಳು ಬೇರೆ, ಕೊಂದೇ ಕೊಲ್ತೀನಿ ಅಂತ ಹೇಳುವ ಮಾತು ಬೇರೆ. ಕೊಲ್ಲೋಕೆ ಅಂತ ಆಯುಧ ಮುಟ್ಟುವಾಗ ತಮ್ಮ ಅಂತ ಕಾಡಿದರೆ ಅಂತ ಯೋಚನೆ ಬರ್ತಾ ಇತ್ತು. ಅದಾಗಿಲ್ಲ ಅನ್ನೋದನ್ನು ಈ ಉತ್ತರ ಹೇಳ್ತು, ಅದಾಗಿಲ್ಲ ಅನ್ನೋದನ್ನು ಈ ಉತ್ತರ ಹೇಳ್ತು.
ಎಕ್ಸಾಕ್ಟ್ಲಿ.
ಇದನ್ನು ಸಂಜೆಯ ಮುಂದುವರೆಸಿ ಹೇಳ್ತಾನೆ, ಈ ಪ್ರಶ್ನೆ ಆ ಕಡೆನೂ ಹುಟ್ಕೊಳ್ತು ಅಂತ ಹೇಳ್ತಾನೆ. ಸತ್ಯಕ್ಕೆ ಕೇಳದ್ನಂತೆ ಕರ್ಣನ್ ಕೃಷ್ಣನಿಗೆ ಈ ಪ್ರಶ್ನೆಯನ್ನು. ಇಲ್ಲ, ಈ ಸಂಭಾಷಣೆ ಅಲ್ಲೂ ನಡೆದಿದೆ ಅಂತ ಸಂಜಯ ಹೇಳ್ತಾನೆ. ಅಯಂಚ ಪ್ರತ್ಯಯ ಕರ್ಣೆ ಶಕ್ತ್ಯಾ ಚಾಮಿತ ವಿಕ್ರಮ ಕಿಮರ್ಥಂ ಸೂತಪುತ್ರೇಣ ನಮುಕ್ತ ಫಲ್ಗುನೇತು ಸ. ಯಾಕೆ ಅವನು ಇದನ್ನು ಇಟ್ಟುಕೊಂಡು ಕುಳಿತಿದ್ದ, ಅರ್ಜುನನ ಮೇಲೆ ಯಾಕೆ ಪ್ರಯೋಗಿಸ್ಲಿಲ್ಲ ಅಂತ ಸಾತ್ಯಕಿ ಕೇಳಿದನಂತೆ ಕೃಷ್ಣನಿಗೆ ಕೇಳ.
ಸಾತ್ಯಕಿ ಕೃಷ್ಣನೇ ಕೇಳಿದ್ದ.
ಅಂದರೆ ಇದು ಎಲ್ಲರಿಗೂ, ಅಂದರೆ ಯಾರಿಗೆ ಗೊತ್ತಿತ್ತು ಶಕ್ತಿಯಾಯುಧದ ವಿಷಯ, ಅವ್ರ ತಲೆಯಲ್ಲಿ ಅದಿತ್ತು ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಇದು ನಿತ್ಯ ನಡೀತಾ ಇತ್ತು. ಅವನು ಈ ಈ ಮಾತುಕತೆ ದುಶ್ಯಾಸನಶ್ಚ ಕರ್ಣಶ್ಚ ಶಕುನಿಶ್ಚ ಸಸೈಂಧವ ಸತತಂ ಮಂತ್ರಯಂತಿ ಸ್ಮ ದುರ್ಯೋಧನ ಪುರೋಗಮಾಹ. ದುರ್ಯೋಧನನ ನೇತೃತ್ವದಲ್ಲಿ ದುಶ್ಯಾಸನ, ಕರ್ಣ, ಶಕುನಿ ಮತ್ತು ಜಯದ್ರಥ ಇವರು ಸತತವಾಗಿ ಈ ಮಾತನ್ನು ಆಡ್ಕೊಳ್ತಾ ಇದ್ರು, ಈ ಚಿಂತನೆ ನಡೆಸಿದ್ರು ಅವರು. ಅಂದರೆ ಶಕ್ತಿ ಆಯುಧ ಬಳಕೆಯ ಬಗ್ಗೆ ಅವರಲ್ಲಿ ಬ ಇದು ಇದ್ದೇ ಇತ್ತು, ಚರ್ಚೆ ಇದ್ದೇ ಇತ್ತು, ಚರ್ಚೆ ಇದ್ದೇ ಇತ್ತು. ಮತ್ತೆ ಅವರು ಪದೇ ಪದೇ ಅವನಿಗೆ ಹೇಳ್ತಾ ಇದ್ರು, ಅರ್ಜುನನನ್ನು ಹೊರತುಪಡಿಸಿ ಮತ್ತು ಇನ್ಯಾರ ಮೇಲೂ ನೀನು ಇದನ್ನು ಪ್ರಯೋಗಿಸಬಾರದು ಅಂತ ಕಟ್ಟಪ್ಪಣೆ ಥರ ಹೇಳಿದರು ಅಂತ. ನಾಣ್ಯಸ್ಯ ಶಕ್ತಿರೇಷಾತೆ ಮೋಕ್ತವ್ಯ ಜಯತಾಂಬರ, ಅಂದರೆ ಕರ್ಣನನ್ನು ಕಟ್ಟಿ ಹಾಕ್ತಾ ಇದ್ರು ಅವರು ಅಂತ, ಕಟ್ಟಿ ಹಾಕ್ತಾ ಇದ್ರು. ಅಂದರೆ ಅವರೆಲ್ಲರಿಗೂ ಕರ್ಣನಲ್ಲಿದ್ದ ಶಕ್ತಿ ಆಯುಧದ ಮೇಲೆ ಒಂದು ಗಮನ ಇತ್ತು ಮತ್ತು ಆಕಸ್ಮಿಕವಾಗಿಯೂ ಕರ್ಣ ಯಾರ ಮೇಲೂ ಅದನ್ನು ಪ್ರಯೋಗಿಸಬಾರದು ಅನ್ನೋ ತರಹದಲ್ಲಿ ಕರ್ಣನನ್ನು ಕಟ್ಟಿ ಹಾಕಿ ಕೂರಿಸಿದ್ರು ಅವರು. ಅದನ್ನು ಸದಾ ನೆನಪಿಸ್ತಾ ಇದ್ರು ಅದನ್ನು.
ಹ್ಮ್ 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 ಕರ್ಣನಿಗೂ ಅಂದ್ರೆ ಇತ್ತು ಇದು, ಅರ್ಜುನ್ಗೆ ಮೀಸಲು.
ಅರ್ಜುನನಿಗೆ ಅಂತಲೇ ಇತ್ತು, ಅಂದರೆ ಅವನಿಗೆ ಅರ್ಜುನನಿಗೆ ಅಂತ ಇತ್ತು, ಇವರು ಅದನ್ನು ಮಾಡ್ತಾ ಇದ್ರು ಅಂತ. ಅವನು ಕೂಡ ಅದನ್ನೇ ಮಾಡಿದ್ದ ಅಂತ ಕೃಷ್ಣ ಹೇಳ್ತಾ ಇರೋದು. ತಥೇತಿ ಚ ಪ್ರತಿಜ್ಞಾತಂ ಕರ್ಣೇನ ಶಿನಿ ಪುಂಗವ, ಪ್ರತಿಜ್ಞೆಯನ್ನೇ ಮಾಡಿದ್ದ ಅವನು ಅವರೆದುರಿಗೆ. ಏನು ಅಂತ ಅಂದರೆ, ಹೃದಿ ನಿತ್ಯಂತು ಕರ್ಣಸ್ಯ ವಧೋ ಗಾಂಡೀವ ಧನ್ವನಃ. ಅರ್ಜುನನಿಗೆ ಅರ್ಜುನನ ಮೇಲೆ ಇದನ್ನು ಪ್ರಯೋಗ ಮಾಡ್ತೀನಿ ಅಂತ ಅವರೆದುರಿಗೆ ಅವನು ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದ ಅಂತ. ಆದರೆ ಕೃಷ್ಣ ಹೇಳ್ತಾನೆ, ಅಹಮೇವತು ರಾಧೇಯಂ ಮೋಹಯಾಮಿ ಯುಧಾಂಬರ. ಕರ್ಣನಿಗೆ ಈ ಈ ಒಂದು ಅದರ ಬಗ್ಗೆ ಒಂದು ಭ್ರಮೆ ಬರುವಂತೆ ನಾನೇ ಮಾಡ್ತಾ ಇದ್ದೆ ಅಂತ. ಅವನನ್ನು ಅವನಿಗೆ ಮೋಹ ಬರೋ ಥರ ಮಾಡ್ತಾ ಇದ್ದೆ. ಮೋಹ ಅಂದರೆ ಕನ್ನಡದ ಮೋಹ ಅಂತಲ್ಲ, ಅವನಿಗೆ ಆ ವಿಷಯದಲ್ಲಿ ಏನು ಮಾಡಬೇಕೋ ಅದನ್ನು ಮಾಡೋಕ್ಕಾಗದೇ ಇರೋ ಥರ ನಾನು ಮಾಡ್ತಾ ಇದ್ದೆ. ನನಗೆ ಅದರ ಬಗ್ಗೆ ಎಷ್ಟು ಭಯ ಇತ್ತು ಅಂತ ಅಂದರೆ, ನ ನಿದ್ರಾ ನಚಮೇ ಹರ್ಷೋ ಮನಸೋಸ್ತಿ ಯುಧಾಂಬರ ಅಂತ. ನನಗೆ ಕರ್ಣ ಬಂದ ಮೇಲಿನಿಂದ ಅಂತ ಅರ್ಥ. ಕರ್ಣ ಯುದ್ಧಕ್ಕೆ ಬಂದ ಮೇಲಿನಿಂದ ನನಗೆ ಯಾವುದೂ ಸಂತೋಷ ಕೊಟ್ಟಿಲ್ಲ ಇಲ್ಲಿ, ಮತ್ತು ನನಗೆ ನಿದ್ರೆ ಕೂಡ ಬಂದಿಲ್ಲ ಅಂತ, ನಿದ್ದೆ ಕೂಡ ಬಂದಿಲ್ಲ ನನಗೆ ಅಂತ. ಅಂದರೆ ನನ್ನ ತಲೆಯಲ್ಲಿ ಅದೇ ಇತ್ತು, ಅವನು ಅದನ್ನು ಅರ್ಜುನನ ಮೇಲೆ ಪ್ರಯೋಗ ಮಾಡಿಯೇ ಮಾಡ್ತಾನೆ, ಅವನು ಅರ್ಜುನನ ಮೇಲೆ ಪ್ರಯೋಗ ಮಾಡಿದರೆ ಮುಗೀತು, ಮತ್ತೇನೂ ಇಲ್ಲ, ಆಮೇಲೆ ತಡೆಯೋಕ್ಕಾಗೋಲ್ಲ, ಅದಕ್ಕಿಂತ ಮೊದಲು ತಡಿಬೇಕು ಅಂತನ್ನೋ ಕಾರಣಕ್ಕಾಗಿ ನನಗೆ ನಿದ್ರೆ ಬರಲಿಲ್ಲ ಇಷ್ಟು ದಿವಸ ಅಂತ ಕೃಷ್ಣ ಹೇಳ್ತಾನೆ. ಹಾಗಾಗಿ ಅದನ್ನು ಇವತ್ತು ಘಟೋತ್ಕಚನ ಮೇಲೆ ಬೀಳುವಂತೆ ಮಾಡಿದೆ. ಅದನ್ನು ಮಾಡಿ ಹೇಳ್ತಾನೆ, ನ ಪಿತಾ ನಚಮೇ ಮಾತಾ ನ ಯೂಯಂ ಭ್ರಾತರಸ್ತಥಾ ನ ಚ ಪ್ರಾಣಾಸ್ತಥಾ ರಕ್ಷ್ಯ ಯಥಾ ಬೀಭತ್ಸುರಾಹವೇ. ನನಗೆ ಅರ್ಜುನನನ್ನು ರಕ್ಷಿಸುವುದರ ಮುಂದೆ ಮತ್ತಾವುದೂ ಇಲ್ಲ ನನಗೆ. ತಂದೆ, ತಾಯಿ, ನೀವುಗಳು, ನನ್ನ ಸಹೋದರರು ಅಥವಾ ನನ್ನ ಪ್ರಾಣ, ಇದೆಲ್ಲದರ ರಕ್ಷಣೆಗಿಂತಲೂ ನನಗೆ ಅರ್ಜುನನನ್ನು ರಕ್ಷಿಸೋದೇ ಮುಖ್ಯ ಅಂತ, ಅರ್ಜುನನನ್ನು ರಕ್ಷಿಸೋದೇ ಮುಖ್ಯ ಅಂತ. ಚತುರ್ದಶ ಭುವನಗಳು, ಹದಿನಾಲ್ಕು ಲೋಕಗಳಿದೆಯಲ್ಲ, ಅದೇ ಸಿಗತ್ತೆ ಅಂತ ಅಂದರೂ ಕೂಡ ನನಗೆ ಅದರ ಪ ಪಕ್ಕದಲ್ಲಿ ಅರ್ಜುನ ಮತ್ತು ಹದಿನಾಲ್ಕು ಲೋಕ ಯಾವುದನ್ನು ಆಯ್ಕೆ ಮಾಡ್ಕೊಳ್ತೀಯ ಅಂತ ಕೇಳಿದರೆ ನನ್ನ ಆಯ್ಕೆ ಅರ್ಜುನ. ನೇಚ್ಛೇಯಂ ಸಾತ್ವತಾಹಂ ತದ್ವಿನಾ ಪಾರ್ಥಂ ಧನಂಜಯಂ. ಅರ್ಜುನನು ನನ್ನ ಜೊತೆಗಿದ್ದು ಅದು ಸಿಗತ್ತೆ ಅಂದರೆ ನಾನು ಅದನ್ನು ಒಪ್ತೇನೆ ಹೊರತು ಅರ್ಜುನ ಇಲ್ಲ ಅದು ಸಿಗತ್ತೆ ಅಂದರೆ ನನಗದು ಬೇಕಾಗಿಲ್ಲ.
ಓಕೆ,
ಹಾಗಾಗಿಯೇ ನನಗಿವತ್ತು ಅವನು ಈ ಇಷ್ಟು ಸಂತೋಷ ಆಯ್ತಲ್ಲ, ಅದರಲ್ಲಿ ಅದು ಅದು ಒಂದು ಕಾರಣ ಅಂತ, ಅರ್ಜುನ ಉಳ್ಕೊಂಡ ಅಂತ. ಮೃತಂ ಪ್ರತ್ಯಾಗತಮಿವ ಅಂತ ಅಂದರೆ ಸಾವಿನ ದವಡೆಗೆ ಸಿಕ್ಕಿದ ಅರ್ಜುನ ಮತ್ತೆ ಹೊರಗೆ ಬಂದ ಅಂತಲೇ ನನಗನ್ನಿಸ್ತಾ ಇದೆ ಅಂತ. ಇದೇ ಕಾರಣಕ್ಕಾಗಿ ನಾನು ಘಟೋತ್ಕಚನನ್ನು ಕರ್ಣನ ಮೇಲೆ ಕಳಿಸಿದೆ ಅಂತ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ. ನಾವದನ್ನು ನಾವು ಯೋಚಿಸಿದ್ದು ಆಯ್ತಲ್ಲ, ಇಲ್ಲಿ ಹೇಳ್ತಾನೆ ಅತಶ್ಚ ಪ್ರಹಿತೋ ಯುದ್ಧೇ ಮಯಾಕರ್ಣಾಯ ರಾಕ್ಷಸಃ ನಹ್ಯನ್ಯ ಸಮರೇ ರಾತ್ರೋ ಶಕ್ತಃ ಕರ್ಣಂ ಪ್ರಬಾಧಿತುಂ. ರಾ ಈ ರಾತ್ರಿ ಯುದ್ಧದಲ್ಲಿ ಶಕ್ತ್ಯಾಯುಧವನ್ನು ಪ್ರಯೋಗ ಮಾಡುವಷ್ಟು ಅನಿವಾರ್ಯತೆಯನ್ನು ಸೃಷ್ಟಿಸೋದಕ್ಕೆ ಘಟೋತ್ಕಚನನ್ನು ಹೊರತುಪಡಿಸಿ ಮತ್ತೆ ಯಾರಿಗೂ ಸಾಧ್ಯ ಇಲ್ಲ. ಇನ್ನು ಯಾರೇ ಬಂದರೂ ಅವನು ಬೇರೆ ಆಯುಧಗಳಿಂದ ಬೇರೆ ಅಸ್ತ್ರಗಳಿಂದ ನಿರ್ವಹಿಸ್ತಾನೆ ಕರ್ಣ. ಕರ್ಣನಿಗೆ ಅನಿವಾರ್ಯತೆ ಸೃಷ್ಟಿಯಾಗಬೇಕು ಅಂದರೆ ಎದುರಿಗೆ ಘಟೋತ್ಕಚನೇ ಹೋಗಬೇಕು. ಅದಕ್ಕೆ ನಾನು ಅದನ್ನು ಮಾಡದೆ ಅಂತ ಅರ್ಜುನ ಮತ್ತು ಅಲ್ಲ ಕೃಷ್ಣ ಮತ್ತು ಸಾತ್ಯಕಿ ಮಾತಾಡಿಕೊಂಡ್ರು ಅಂತ ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ.
ಅಂದ್ರೆ ಆ ಮಾತುಕತೆ ಕೂಡ ಇದೇ ಸಂದರ್ಭದಲ್ಲಿ, ಅಂದ್ರೆ ಈ ಈ ವಧೆ ಆದ ತಕ್ಷಣ ಆಗಿರುವಂಥ ಮಾತುಕತೆ ಇದು.
ವಧೆ ಆದ ಕೂಡಲೇ ಆಗಿದೆ ಅದನ್ನು
ಹ್ಮ್ ಇಲ್ಲಿ ನಡೆಯೋ ಟೈಮಲ್ಲಿ ಅಲ್ಲಿ ಅದಕ್ಕೆ ಸ್ವಲ್ಪ ಮುಂಚೆ ಅಲ್ಲಿ ಆಗಿದೆ ಅಂತ.
ಆಗಿದೆ. ಬಟ್ ಇವನು ಹೇಳಿದ್ದು ಸ್ವಲ್ಪ ತಡವಾಗಿ ಅಲ್ಲ, ಅಂದರೆ ಸಂಜಯ ಇದನ್ನು ಹೇಳ್ತಾ ಇರೋದು ಆಮೇಲೆ.
ಸಂಜಯ ಹೋಗಿ ಹೇಳೋದು ದ್ರೋಣರು ದ್ರೋಣರ ವಧೆ ಆದಮೇಲೆ ಹೇಳ್ತಾ ಇದ್ದಾನೆ ಇದನ್ನು. ಹಾಗಾಗಿ ಅವನು ಹಳೇದು ಹೇಳ್ತಾ ಇದ್ದಾನೆ. ಹ್ಞೂ ಅಂದರೆ ಅವನು ಈಗ ಹೇಳಿದ್ದು ಅವತ್ತೇ ಈ ಮಾತುಕತೆ ಬಂತು, ಅಲ್ಲಿ ಈ ಮಾತುಕತೆ ಬಂತು ಅಂತ. ಅಂದರೆ ಸಂಜೆಯ ನಿಂತು ನೋಡ್ತಾ ಇರುವಾಗ ಅವನು ಅವನು ಕೊಡೋ ಕಾರಣ ಏನು, ಯಾಕೆ ಮಾಡಲಿಲ್ಲ ಅಂತಂದಾಗ ಗೊತ್ತಿಲ್ಲ, ರಾತ್ರಿ ಹೇಳ್ತಾ ಇದ್ವಿ ನಾವು, ಅಲ್ಲೋಗಿ ಹಗಲಲ್ಲಿ ಯುದ್ಧ ಮಾಡುವಾಗ ಕರ್ಣನಿಗೆ ಮರ್ತೋಗ್ತಿತ್ತು ಅಂತ ಸಂಜಯ ಹೇಳ್ದ. ಮತ್ತು ಸಾತ್ಯಕ್ಕೆ ಕೃಷ್ಣ ಮಾತಾಡಿಕೊಂಡಾಗ ಹೀಗೆ ಆಗೋದಕ್ಕೆ ಬೇಕಾಗೋದನ್ನೆಲ್ಲ ನಾನೇ ಮಾಡ್ತಾ ಇದ್ದೆ ಅಂತ ಕೃಷ್ಣ ಹೇಳ್ದ ಅಂತ ಎರಡು ಕಾರಣವನ್ನು ಕೊಟ್ಟ. ಯಾಕೆ ಅನ್ನೋ ಪ್ರಶ್ನೆಗೆ ಸಂಜಯ ಕೊಟ್ಟ ಉತ್ತರಗಳದು, ಸಂಜಯ ಕೊಟ್ಟ ಉತ್ತರಗಳದು. ಆದರೆ ನಾವು ನೋಡಿದಾಗ ನಮ್ಗನ್ಸಿದ್ದು ದ ಪಕ್ಕಾ ಇವರ ಏನು ಪ್ಲ್ಯಾನ್ ಇದೆಯಲ್ಲ, ಆ ಪ್ಲ್ಯಾನೇ ಅದು ಫೇಲ್ಯೂರ್ ಆಗೋ ಹಾಗೆ ಮಾಡ್ತು. ಈ ಪ್ಲ್ಯಾನಿಗೆ ಅವ್ರು ಒತ್ತು ಕೊಡಲಿಲ್ಲ, ಇದನ್ನು ಮಾಡಬೇಕಿತ್ತು, ಸ್ವಲ್ಪ ಸಾವಧಾನ ಮಾಡಿದ್ರು ಅವರು. ಅದನ್ನು ಮೇಯ್ನಾಗಿ ತಗೋಬೇಕಾಗಿತ್ತು, ತಗೊಳ್ಳಿಲ್ಲ ಅನ್ನೋದು ಗೊತ್ತಾಗತ್ತೆ. ಇದನ್ನು ಮಾತಾಡ್ತಾ ಸಂಜಯ ಹೇಳ್ತಾನೆ, ಒಟ್ಟಿನಲ್ಲಿ ಏನು ಅಂತ ಅಂದರೆ ಇಲ್ಲಿ ದೈವವೇ ದೊಡ್ಡದು ಅಂತ ಅನ್ಸತ್ತೆ ಅಂತಂದ್ರೆ ಅದೃಷ್ಟ ಕೆಲಸ ಮಾಡುತ್ತೆ ಇಲ್ಲಿ, <laughs> ದೈವಮೇವ ಪರಂ ಮನ್ಯೆ, ಅದೃಷ್ಟವೇ ದೊಡ್ಡದು ಅಂತ ಅನ್ಸತ್ತೆ. ಯಾಕೆಂದರೆ ಯತ್ಕರ್ಣೋ ಹಸ್ತ ಸಂಸ್ಥೆಯ ನಜಘಾನ ರಣೇ ಪಾರ್ಥಂ ಕೃಷ್ಣಂ ವಾ ದೇವಕಿ ಸುತಂ. ಕೈಯಲ್ಲಿತ್ತು ಅರ್ಜುನ ಅಥವಾ ಕೃಷ್ಣನ ಸಾವು ಕರ್ಣನ ಕೈಯಲ್ಲಿತ್ತು, ಆದರೆ ಮಾಡಲೇ ಇಲ್ಲ ಅಂತ ಅಂದರೆ ಇನ್ನೇನು ಹೇಳಬೇಕು ಇದಕ್ಕೆ? ಇದು ಅದೃಷ್ಟ ಅಂತ ಹೇಳಬೇಕಷ್ಟೆ, ದೈವ ಅಂತ. ಅಷ್ಟು ಬಿಟ್ಟರೆ ನನಗೇನು ಹೇಳೋದಕ್ಕೆ ಕಾಣೋಲ್ಲ ಅಂತ ಸಂಜಯ ಹೇಳ್ತಾನೆ. ಧೃತರಾಷ್ಟ್ರ ಹೇಳ್ತಾನೆ ಅಷ್ಟೇನೆ, ಎರಡೂ ಕೆಲಸ ಮಾಡ್ತಿಲ್ಲಿ. ದೈವೈನೈವ ಹತಾಯೋಯಂ ಸ್ವಬುದ್ಧ್ಯ ಕೇಶವಸ್ಯ ಚ. ಒಂದು ನಿಮ್ಗೆ ಅದೃಷ್ಟ ಕೈ ಕೊಡ್ತು ಇಲ್ಲಿ, ಎರಡನೆಯದ್ದು ಕೃಷ್ಣನ ಉಪಾಯವು ನಿಮಗೆ ಹೊಡೆತ ಕೊಡ್ತು, ಕೃಷ್ಣನ ತಂತ್ರ ಅದೃಷ್ಟ ಎರಡೂ ಕೈ ಕೊಟ್ಟಿದೆ, ಅದಕ್ಕೆ ಇಷ್ಟ ಆಯ್ತಿದು ಅಂತ. ಅಂದರೆ ಎಂತ ಎಂಥ ಕೆಲಸ ಆಯಿತು ಅಂತ ಹೇಳ್ತಾನೆ. ತೃಣಭೂತಂ ಘಟೋತ್ಕಚಂ ಅಂತ, ಅಂಥ ಶಕ್ತಿ ಆಯುಧ ಕೃಷ್ಣ ಅಥವಾ ಅರ್ಜುನರನ್ನೇ ಕೊಲ್ಲಬಹುದಾದಂತಹ ಶಕ್ತಿ ಆಯುಧ ಒಂದು ಹುಲ್ಲುಕಡ್ಡಿ ಥರ ಇರೋ ಘಟೋತ್ಕಚನ್ ಕೊಲ್ದು ಬಿಡ್ತು ಅಂತ, ತೃಣಭೂತಂ ಅಂತ. ಅಂದರೆ ಶಕ್ತಿಯಾಯುಧವನ್ನು ಹಿಡಿದು ಒಂದು ಒಣಗಿದ ಹುಲ್ಕಡ್ಡಿ ಕಡಿದ್ರಿ ಅಂತ ನೀವು, ಹಂಗಾಗೋಯ್ತು ಅಂತ ಧೃತರಾಷ್ಟ್ರ ಬೇಜಾರು ಮಾಡ್ಕೋತಾನೆ. ಈ ಕಡೆಯಲ್ಲಿ ಅವರು ದಾಳಿ ಮಾಡಿದ್ರು. ಘಟೋತ್ಕಚನ ಸಂಹಾರ ಆದಮೇಲೆ ಅವರಿಗೊಂದು ಹೊಸ ಚೈತನ್ಯ ಬಂದು ದ್ರೋಣರ ನೇತೃತ್ವದಲ್ಲಿ ಅದನ್ನು ಆರಂಭ ಮಾಡಿದ್ರು. ಯುಧಿಷ್ಠಿರ ಬಹಳ ಬೇಸರದಲ್ಲಿದ್ದ. ಅವನು ಭೀಮನಿಗೆ ಹೇಳ್ತಾನೆ, ನಮ್ಮ ಮೇಲೆ ನುಗ್ಗಿ ಬರ್ತಾ ಇದೆ, ನಮ್ಮವರಿಗೂ ಏನಾಗಿದೆ, ಈ ಘಟೋತ್ಕಚನ ಸಾವು ಅನ್ನೋದು ನಮ್ಮವರನ್ನು ಸ್ವಲ್ಪ ಹಿಮ್ಮೆಟ್ಟುವಂತೆ ಮಾಡಿದೆ, ಹಾಗಾಗಿ ನೀನು ಮುಂದುವರಿ ಅಂತ ಭೀಮನಿಗೆ ಹೇಳ್ತಾನೆ.
ಓಕೆ.
ಹಾಗೆ ಹೇಳಿದವನು ಕುಸಿದು ಕುತ್ಕೊಂಡ್ಬಿಟ್ನಂತೆ ಅವನು ಅಳ್ತಾ. ಅಶ್ರುಪೂರ್ಣ ಮುಖೋ ರಾಜ ನಿಸ್ವಸಂಶ್ಚ ಪುನಃ ಪುನಃ, ಜೋರಾಗಿ ಅಳ್ತಾ ನಿಟ್ಟುಸಿರು ಬಿಡ್ತಾ ಯುಧಿಷ್ಠಿರ ಕುಸಿದು ಕುತ್ಕೊಂಡ್ಬಿಡ್ತಾನೆ.
ಒಂದಿಷ್ಟು ಹೊತ್ತು ಅವನಿಗೆ ಎಚ್ಚರ ತಪ್ಪಿತೇನೋ ಅನ್ನೋ ಥರನೇ ಆಗ್ಬಿಡುತ್ತೆ. ಅಂದರೆ ಅವನಿಗೆ ಘಟೋತ್ಕಚನ ಸಾವು ಅವನಿಗೆ ಸಹಜವಾಗಿ ಕಾಡುತ್ತೆ. ಈ ಈ ಅಭಿಮನ್ಯುವನದ್ದಾಗಿದೆ ಹಿಂದಿನ ದಿನ, ಮಾರನೇ ದಿನ ಘಟೋತ್ಕಚ, ಹದಿಮೂರನೇ ದಿನ ಅಭಿಮನ್ಯು ಆದರೆ ಮಾರನೇ ದಿನ ಘಟೋತ್ಕಚ ಅಂತ.
ಬಟ್ ಭೀಮನ ರಿಯಾಕ್ಷನ್ ಬರುತ್ತಾ?
ಹಾಂ, ಬರುತ್ತೆ. ಕೃಷ್ಣ ಸಮಾಧಾನ ಮಾಡ್ತಾನೆ ಆ ಯುಧಿಷ್ಠಿರನನ್ನು. ಹೀಗೆ ಈ ಯುದ್ಧ ಸನ್ನಿವೇಶದಲ್ಲಿ ನೀನು ಹೀಗೆ ಕುತ್ಕೊಳ್ಬಾರದು ಅಂತ, ಸಾಮಾನ್ಯರಂತೆ ಆಗೋಗುತ್ತೆ, ಸಾಮಾನ್ಯರಂತೆ ನೀನು ಮಾಡುವಂತಿಲ್ಲ, ಏಳು ಅಂತ. ನೀನು ಯುದ್ಧದ ಜವಾಬ್ದಾರಿ ಹೊತ್ತು ಮುನ್ನಡೆದಿದ್ದಿ ನೀನು, ಅದರಿಂದ ಎದ್ದು ಮುಂದುವರಿಬೇಕು ನೀನು ಅಂತ ಹೇಳ್ತಾನೆ. ಆ ಮಾತು ಕೇಳಿ ಅವನು ಕಣ್ಣೀರು ಒರೆಸ್ಕೊಳ್ತಾನೆ. ಕಣ್ಣೀರು ಒರೆಸ್ಕೊಂಡು ಹೇಳ್ತಾನೆ ನಮಗೆ ಘಟೋತ್ಕಚನ ಬಗ್ಗೆ, ಕಾಡಲ್ಲಿದ್ದಾಗ ಬಹಳ ಸಹಾಯ ಮಾಡಿದ್ದ ಅವನು ಅಂತ ನಮಗೆ ಅಂತ. ಅಂದರೆ ಅರ್ಜುನ ಇದಕ್ಕೆ ಹೋದ್ನಲ್ಲ ಸ್ವರ್ಗಕ್ಕೆ, ಆಗಲೇ ಘಟೋತ್ಕಚ ಬಂದಿದ್ದ ಅಂತ ಇವನು ಹೇಳ್ತಾನೆ ಕಾಮ್ಯಕವನದಲ್ಲಿ. ಆಗ ನಮಗೆ ಬೇಕಾದ್ದೆಲ್ಲವನ್ನೂ ಮಾಡ್ಕೊಳ್ತಾ ಇದ್ದ ಅಂತ, ನಮ್ಮ ಜೊತೆಗೆ ಉಳ್ಕೊಂಡಿದ್ದ ಅಂತ. ಉಚಿತಶ್ಚ ಸಹಾಸ್ಮಾಭಿಹಿ ಯಾವನ್ನಾಸಿ ಧನಂಜಯ, ಅವನು ಇಲ್ಲದೇ ಇರೋ ಅಷ್ಟು ವರ್ಷ, ಒಂದು ಐದು ವರ್ಷನೇನೋ ಇರಲ್ವಲ್ಲ, ಅಷ್ಟು ವರ್ಷಗಳ ಕಾಲ ಘಟೋತ್ಕಚ ನಮ್ಮ ಜೊತೆಗಿದ್ದ ಅಂತ. ಆಮೇಲೆ ಗಂಧಮಾದನ ಪರ್ವತಕ್ಕೆ ಹೋಗುವಾಗಂತೂ ನಮ್ಮನ್ನು ಹೊತ್ತೊಯ್ದಿದ್ದ ಅವನು, ದ್ರೌಪದಿಯನ್ನೇ ಅವನು ಹೊತ್ತುಕೊಂಡು ಹೋಗಿದ್ದ ಮತ್ತು ಉಳಿದವರೆಲ್ಲ ನಮ್ಮನ್ನು ಹೊತ್ತು ಮೇಲೆ ಹೋಗಿದ್ರು ಅಂತ. ಇವರು ಸ್ವರ್ಗದ ಕಡೆ ಹೋಗ್ತಾರಲ್ಲ, ಅರ್ಜುನನಿದ್ದ ಕಡೆ, ಗಂಧಮಾದನದ ಕಡೆ, ಕುಬೇರನ ನಗರದ ಕಡೆ. ಹಾಗಾಗಿ ಅವನು ಅಂದರೆ ಅವನ ಜೊತೆಗೆ ಬಹಳ ಒಡನಾಟ ಇದೆ ಅನ್ನೋದನ್ನೆಲ್ಲ ಹೇಳ್ಕೊಳ್ತಾನೆ ಅವನು. ನನಗಾಗಿ ಬಂದು ಇಲ್ಲಿ ಪ್ರಾಣ ಕೊಡೋ ಹಾಗಾಯಿತು ಅಂತ. ನನಗೆ ಅತ್ಯಂತ ಹೆಚ್ಚು ಪ್ರೀತಿ ಇರೋದು ಸಹದೇವನಲ್ಲಿ, ಅದಕ್ಕಿಂತ ಎರಡರಷ್ಟು ಪ್ರೀತಿ ಇರೋದು ಘಟೋತ್ಕಚನಲ್ಲಿ ಅಂತ ಹೇಳ್ತಾನೆ ಅವನು. ನನ್ನ ಅಂದರೆ ಭಕ್ತಶ್ಚ ಮೇಹೇ ಮೇ ಮಹಾಬಾಹು ಪ್ರಿಯೋಸ್ಯಾಹಂ ಪ್ರಿಯಶ್ಚ ಮೇ ಅಂತ, ನನ್ನನ್ನು ಸಂಪೂರ್ಣವಾಗಿ ಅನುಸರಿಸ್ತಾ ಇದ್ದ, ನಾನು ಹೇಳ್ದಂಗೆ ಕೇಳ್ತಿದ್ದ ಅವನು ಅಂತ. ನನಗೂ ಅವನನ್ನು ಕಂಡ್ರೆ ತುಂಬ ಪ್ರೀತಿ ಇತ್ತು, ಅವನಿಗೂ ನನ್ನನ್ನು ಕಂಡ್ರೆ ತುಂಬ ಪ್ರೀತಿ ಇತ್ತು ಅಂತ ಅಂತ ಹೇಳ್ಕೊಳ್ತಾನೆ. ನೀನು ಇರುವಾಗ, ನಾವೆಲ್ಲರೂ ಇರುವಾಗ ಇದು ಹೇಗೆ ಸಾಧ್ಯ ಆಯಿತು ಅಂತ ಕೇಳ್ತಾನೆ. ಘಟೋತ್ಕಚನನ್ನು ಹೇಗೆ ಕೊಲ್ಲೋದಕ್ಕೆ ಸಾಧ್ಯ ಆಯಿತು ಅಂತ. ನಿನ್ನ ಕಣ್ಣೆದುರು ಅವನು ಹೇಗೆ ಸತ್ತ? ಅಭಿಮನ್ಯುವಿನ ವಿಷಯ ಆದರೆ ಹಾಗಲ್ಲ. ಯದಾಭಿಮನ್ಯುರ್ನಿಹತೋ ಧಾರ್ತರಾಷ್ಟ್ರೇರ್ ದುರಾತ್ಮಭಿಹಿ ನಾಸೀತ್ತತ್ರ ರಣೇ ಕೃಷ್ಣ ಸವ್ಯಸಾಚಿ ಮಹಾರಥಃ. ಅಭಿಮನ್ಯು ಸಾಯುವಾಗ ಅರ್ಜುನ ಇರಲಿಲ್ಲ ಇಲ್ಲಿ. ನಮ್ಮನ್ನೆಲ್ಲ ಜಯದ್ರಥ ವರಬಲದಿಂದಾಗಿ ತಡೆದು ನಿಲ್ಲಿಸಿದ್ದ. ಹಾಗಾಗಿ ಅಲ್ಲಿ ಒಳಗಡೆ ಹೋದಾಗ ಅಭಿಮನ್ಯು ಸಿಲುಕಿಕೊಂಡು ಸತ್ತ. ಇದಂಥ ಪರಿಸ್ಥಿತಿಯಲ್ಲ. ನೀನೂ ಇಲ್ಲೇ ಇದೀಯ, ಅರ್ಜುನನೂ ಇಲ್ಲೇ ಇದ್ದಾನೆ, ನಾವೆಲ್ಲರೂ ಇದ್ದೀವಿ, ನಮ್ಮನ್ನು ಯಾರೂ ಆ ಥರ ತಡೆದು ನಿಲ್ಲಿಸಿಲ್ಲ. ಹೀಗಿರುವಾಗಲೂ ಹೇಗೆ ಘಟೋತ್ಕಚ ಸತ್ತ ಅಂತ ಯುಧಿಷ್ಠಿರ ಕೇಳ್ತಾನೆ. ಯಾರ ಹತ್ರ ಕೇಳ್ತಾನೆ ಅಂದರೆ, ಯಾರು ಘಟೋತ್ಕಚ ಸಾಯ್ಲಿ ಅಂತಲೇ ಪ್ಲ್ಯಾನ್ ಮಾಡಿದ್ನೋ ಅವನ ಹತ್ರ.
ಅವನು ಹೇಳ್ತಾನೆ ಅರ್ಜುನನ ಇದೇ ಸರಿ ಇರಲಿಲ್ಲ ಅಂತ ಹೇಳ್ತಾನೆ. ಜಯದ್ರಥನನ್ನು ಕೊಲ್ತೀನಿ ಅಂತ ಅರ್ಜುನ ಹೊರಟಿದ್ದಿದೆಯಲ್ಲ, ಅದು ಅದಲ್ಲ ಅನ್ನೋ ತರಹದಲ್ಲಿ ಯುಧಿಷ್ಠಿರ ಮಾತಾಡ್ತಾನೆ. ಅವನು ನಿಮಿತ್ತ ಅಷ್ಟೇ, ಅವನು ನಿಮಿತ್ತ ಆದ ಜಯದ್ರಥ. ಆದರೆ ಅಭಿಮನ್ಯುವಿನ ಸಾವಿಗೆ ಕಾರಣರಾಗಿದ್ದು ದ್ರೋಣಾಚಾರ್ಯರು ಅಂತ. ಚಕ್ರವ್ಯೂಹ ರಚನೆ ಅವರದ್ದಲ್ವಾ, ಹೆಂಗೆ ಸಾಧ್ಯ ಆಯಿತು? ಈಗ ಒಂದು ಒಂದರ ಕಾರಣ ಯಾವುದು ಅಂತ ಹುಡುಕುವಾಗ ಮೇಲ್ನೋಟಕ್ಕೆ ಕಾಣುವ ಕಾರಣವನ್ನೆಲ್ಲ ಹುಡುಕೋದು, ಆದರೆ ಹಿಂದೆ ಯಾರಿದ್ದಾರೆ ಅಂತ ಹುಡುಕೋದಲ್ವಾ. ಅದು ಬಿಟ್ಟು ಮೇಲ್ನೋಟದ ಕಾರಣ ಹುಡುಕಿದರೆ ಅಂತ, ಈಗ ಭಯೋತ್ಪಾದಕರ ದಾಳಿ ಆಗ್ತಾ ಇದೆ ಅಂತ ಅನ್ನೋದಕ್ಕೆ ನಾವು ಭಯೋತ್ಪಾದಕರ ಕಾರಣ ಅಂತ ಹುಡ್ಕೋಲ್ಲ, ನಾವು ಪಾಕಿಸ್ತಾನ ಕಾರಣ ಅಂತಲೇ ಹೇಳ್ತೀವಿ. ಭಯೋತ್ಪಾದಕರನ್ನ ಚೂ ಬಿಡ್ತಾ ಇರೋದು ಪಾಕಿಸ್ತಾನ ಅಂತ ನಮಗೆ ಗೊತ್ತಿದೆ ಅಂತ. ಅಂದರೆ ಈಗ ಪಹಲ್ಗಾಮ್ ದಾಳಿ ಆಗಿದ್ದು ಭಯೋತ್ಪಾದಕರಿಂದ ಅಂತ ಭಯೋತ್ಪಾದಕರ ಮೇಲಲ್ಲ, ಪಾಕಿಸ್ತಾನದ ಮೇಲೆ ಯುದ್ಧ ಅಥವಾ ನಮಗೆಲ್ಲರಿಗೂ ಅವ್ರ ಮೇಲೆ ಸಿಟ್ಟಿರೋದು ಯಾಕೆ ಅಂದರೆ ಮೂಲ ಕಾರಣ ಇವರಲ್ಲ. ಹಾಗಾಗಿ ನೀವು ಭಯೋತ್ಪಾದಕರನ್ನು ಹೊಡೆದು ಹಾಕಿದಲ್ಲಿಗೆ ಮುಗಿಯೋದಿಲ್ಲ ಅಂತ ವಿಷಯ ಅದನ್ನೇ ಹೇಳ್ತಾ ಇದ್ದಾನೆ ಅವನು. ಅರ್ಜುನ ಜಯದ್ರಥನ್ ಕೊಲ್ತೀನಿ ಅಂತ ಹೊರಟ, ಕಾರಣ ಜಯದ್ರಥ ಅಲ್ಲ, ನಿಮಿತ್ತ ಜಯದ್ರಥ, ಕಾರಣ ದ್ರೋಣರು ಅಂತ. ಸಣ್ಣ ಕಾರಣ ಇಟ್ಟುಕೊಂಡು ಅರ್ಜುನ ಜಯದ್ರಥನ್ ಕೊಲ್ಲೋದಕ್ಕೆ ಹೋದ. ನನಗಿದು ಸರಿ ಅಂತ ಅನಿಸ್ಲಿಲ್ಲ. ಸೈಂಧವೋ ಯಾದವ ಶ್ರೇಷ್ಠ ತಚ್ಚ ನಾತಿಪ್ರಿಯಂ ಮಮ, ನನಗೇನು ಬಹಳ ಇಷ್ಟ ಆಗಲಿಲ್ಲ ಅದು. ಅಂದರೆ ಜಯದ್ರಥನನ್ನು ಕೊಲ್ಲಬೇಕಾಗಿತ್ತು, ಅದು ಸರಿ, ಆದರೆ ಮಾಡಬೇಕಾಗಿದ್ದನ್ನು ಬಿಟ್ಟು ಬೇರೆ ಕೆಲಸ ಮಾಡ್ದ ಅಂತ ಅರ್ಜುನನ ಮೇಲೆ ಅವನ ಆಕ್ಷೇಪ ಯುಧಿಷ್ಠಿರನದ್ದು ಬರ್ತಾ ಇದೆ. ಅಂದರೆ ಇವತ್ತು ಜಯದ್ರಥನನ್ನು ಕೊಲ್ತೀನಿ ಅಂತ ಹೋಗಿ ಅದೇ ಅದರ ಮುಂದುವರಿಕೆ ಅಲ್ಲ ಇದೀಗ. ಈ ಘಟೋತ್ಕಚನ ಸಾವಿಗೆ ತಂದು ನಿಲ್ಲಿಸಿದ್ದು ಜಯದ್ರಥನ ಸಾವಿನ ಮುನ್ ಮುನ್ ಮುಂದುವರಿಕೆ ಅಲ್ವಾ. ಅಲ್ಲೇ ತಪ್ಪಿದೆ ಅಂತ, ಅವನ ಪ್ರತಿಜ್ಞೆಯೇ ತಪ್ಪಿದೆ, ಅವನೇನೋ ಮಾಡೋದಕ್ಕೆ ಹೋಗಿ ಏನೋ ಆಯಿತು ಅಂತ ಆ ಆಕ್ಷೇಪ ಮಾಡ್ತಾ ಇದ್ದಾನೆ. ಮತ್ತು ಎದುರಿಗಿದ್ಕೊಂಡು ಘಟೋತ್ಕಚ ಸಾಯುವಾಗ ಬಿಟ್ಟ ಅವನು ಅಂತ ಒಂದು ಒಳಗಡೆ ಆಕ್ಷೇಪ ಅವನಿಗಿದ್ದೇ ಇದೆ. ಆದ್ದರಿಂದ ಜಯದ್ರಥನಲ್ಲ, ದ್ರೋಣ ಮತ್ತು ಕರ್ಣರನ್ನು ಕೊಲ್ಲಬೇಕಾಗಿತ್ತು. ಅಭಿಮನ್ಯುವಿನ ವಿರೋ ಸಂಹಾರದ ವಿರುದ್ಧ ಯಾರ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂದರೆ ದ್ರೋಣ ಕರ್ಣವು ಅವರನ್ನು ಕೊಲ್ಲಬೇಕಾಗಿತ್ತು. ಹೇಳ್ತಾ ಹೇಳ್ತಾ ಅವನಿಗೆ ಕರ್ಣನ ಮೇಲೆ ಸಿಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಕರ್ಣನೇ ಎಲ್ಲ ಕೊಂದಿದ್ದು ಘಟೋತ್ಕಚನನ್ನು. ಅವನು ಅವನು ಮಾಡಲ್ಲ ಅಂತ ಅಂತ ಅರ್ಜುನ ಅರ್ಜುನ ಕರ್ಣನ್ ಕೊಲ್ಲಲ್ಲ ಅನ್ನೋ ಥರ ನಾನೇ ಮಾಡ್ತೇನೆ ಇದನ್ನ. ಅವಶ್ಯಂತೋ ಮಯಾ ಕಾರ್ಯ ಸೂತಪುತ್ರಸ್ಯ ನಿಗ್ರಹ, ಕರ್ಣ ನಾನೇ ಕೊಲ್ಲಬೇಕು, ನಾನೇ ಹೋಗ್ತೀನಿ ಅವನನ್ನು ಕೊಲ್ಲೋದಕ್ಕೆ. ಭೀಮ ದ್ರೋಣರ ಸೇನೆಯನ್ನು ಎದುರಿಸ್ತಾನೆ, ನಾನು ಹೋಗ್ತೀನಿ ಅಂತ ಹೇಳಿ ಎದ್ದು ಹೊರಟು ಬಿಡ್ತಾನೆ ಧನುಷ್ಟಂಕಾರ ಮಾಡಿ. ಅವನು ಹೊರಟು ಬಿಡ್ತಾನೆ. ಅವನು ಹೊರಡ್ತಾ ಇದ್ದಾಗ ಏನು ಮಾಡೋದು ಅಂತ ಗೊತ್ತಾಗಲ್ವಲ್ಲ, ಇದ್ದಕ್ಕಿದ್ದಾಗ ಶಿಖಂಡಿ ಅವನಿಂದ ಹೋಗ್ತಾನೆ. ಒಂದು ಸಾವಿರ ರಥಗಳು ಮತ್ತು ಮುನ್ನೂರು ಆನೆಗಳು ಮತ್ತು ಐದು ಸಾವಿರ ಕುದುರೆಗಳ ಒಂದು ಸೈನ್ಯ ತಗೊಂಡು, ಮತ್ತು ಒಂದು ಸಾವಿರ ಪ್ರಭದ್ರಕ ಪದಾತಿಗಳನ್ನು ತಗೊಂಡು ಶಿಖಂಡಿ ಅವನಿಂದ ಧಾವಿಸ್ತಾನೆ.
ಅದನ್ನು ನೋಡಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಸಿಟ್ಟು ಬಂದಿದೆ ಅವನಿಗೆ, ಕರ್ಣನನ್ನು ಕೊಲ್ತೀನಿ ಅಂತ ಹೋಗ್ತಾ ಇದ್ದಾನೆ, ಇದನ್ನು ಉಪೇಕ್ಷೆ ಮಾಡಬಾರದು, ಉಪೇಕ್ಷೆ ಮಾಡೋದು ಸರಿಯಲ್ಲ ಅಂತ ಅರ್ಜುನನಿಗೆ ಹೇಳ್ತಾನೆ.
ಓಕೆ.
ಹೇಳಿ ತನ್ನ ಅರ್ಜುನನ ಉತ್ತರಕ್ಕೂ ನಿರೀಕ್ಷೆ ಮಾಡೋಲ್ಲ, ತನ್ನ ಕುದುರೆಗಳನ್ನು ಯುಧಿಷ್ಠಿರನ ಕಡೆಗೆ ತಿರುಗಿಸ್ತಾನೆ. ಅಂದರೆ ಅವನು ಯಾವ ಕಡೆ ಹೋಗ್ತಾ ಇದ್ದಾನೋ ಆ ಕಡೆಗೆ ಇವನು ತಿರುಗಿಸಿದ್ರೂ ಅಲ್ಲಿ ಯುಧಿಷ್ಠಿರನ ಇದು ಬಹಳ ಸಿಟ್ಟು ಮಾಡ್ಕೊಂಡು ಹೋಗ್ತಾನೇ ಇರ್ತಾನೆ. ಆಗ ವ್ಯಾಸರು ಬರ್ತಾರೆ ಅಲ್ಲಿಗೆ.
ಓ,
ವ್ಯಾಸರು ಬರ್ತಾರೆ
ಯುಧಿಷ್ಠಿರನ ಹತ್ರ.
ಯುಧಿಷ್ಠಿರನ ಹತ್ರ. ವ್ಯಾಸರು ಬಂದು ಅವನಿಗೆ ಹೇಳ್ತಾರೆ ಸತ್ಯ ಏನು ಅಂತ ಹೇಳ್ತಾರೆ. ಈ ಶಕ್ತ್ಯಾಯುಧ ಏನಿತ್ತು ಅದು ಅರ್ಜುನನ ಕೊಲ್ಲೋದಕ್ಕೆ ಅಂತ ಇತ್ತು. ಈಗ ಶಕ್ತ್ಯಾಯುಧದಿಂದ ಘಟೋತ್ಕಚ ಸತ್ತಿರೋದ್ರಿಂದಾಗಿ ಅರ್ಜುನ ಬದುಕುಳಿದಿದ್ದಾನೆ. ಅದಾಗಿದೆಯೇ ಹೊರತು ಇಲ್ಲಿ ಬೇರೆದೇನೂ ಅಲ್ಲ. ಹಾಗಾಗಿ ಅದಾಗಿದ್ದು ನೀನು ಕರ್ಣನ ಮೇಲೆ ಸಿಟ್ಟು ಮಾಡಿಕೊಂಡು ಆ ಕಾರಣಕ್ಕಾಗಿ ಹೋಗಬೇಕಾಗಿಲ್ಲ, ಹಾಗಾಗಿ ಈ ಸಿಟ್ಟು ಬೇಡ ನಿಂದು ಅಂತ ಹೇಳ್ತಾರೆ. ಮಾಕೃದೋ ಭರತ ಶ್ರೇಷ್ಠ ಮಾಚಶೋಕೆ ಮನಃಕೃತಾಹ. ಈ ವಿಷಯದಲ್ಲಿ ನೀನು ಬೇಸರ ಪಟ್ಕೊಳ್ಳೋದಕ್ಕೂ ನೋಯೋದಕ್ಕೂ ವಿಷಯ ಇಲ್ಲ, ಘಟೋತ್ಕಚ ಸತ್ತ ಅಂತ. ಮತ್ತು ನೀನು ಸಿಟ್ಟು ಮಾಡಬಾರದು, ನೀನು ಸಿಟ್ಟು ಮಾಡಬಾರ್ದು. ಈ ಯುಧಿಷ್ಠಿರನಿಗೆ ಸಿಟ್ಟು ಬರದೇ ಇರೋ ಹಾಗೆ ಎಲ್ಲರೂ ತಡೀತಾರೆ, ಅವನ ಸಿಟ್ಟು ಬಹಳ ಅಪಾಯಕಾರಿ ಅಂತ. ಏನು ಯೋಚನೆ ಮಾಡಬೇಡ, ನೀನು ನೀನೇ ಗೆಲ್ಲೋದು, ನೀನೇ ಗೆಲ್ಲೋದು, ನೀನು ಸುಮ್ಮನೆ ಯುದ್ಧ ಮಾಡು, ನಿನ್ನ ತಮ್ಮಂದರೊಂದಿಗೆ ಸೇರಿ ಉಳಿದ ರಾಜರೊಂದಿಗೆ ಸೇರಿ ಸಹಜವಾಗಿ ಯುದ್ಧ ಮಾಡು ಅಂತ ಅವ್ರ ಭವಿಷ್ಯವನ್ನು ಹೇಳಿಬಿಡ್ತಾರೆ. ಪಂಚಮೇ ದಿವಸೇ ಚೈವ ಪೃಥಿವೀತೇ ಭವಿಷ್ಯತಿ, ಇವತ್ತಿನಿಂದ ಐದನೇ ದಿನ ಈ ಭೂಮಿ ನಿನ್ನದಾಗತ್ತೆ ಅಂತ. ನೀನು ಪ್ರತಿಕ್ಷಣವು ನೀನು ಧರ್ಮ ಯಾವುದೋ ಅದನ್ನು ಮಾತ್ರ ಯೋಚಿಸಬೇಕು ಯುಧಿಷ್ಠಿರ ಅಂತ ಹೇಳ್ತಾರೆ. ನಿತ್ಯಂಚ ಪುರುಷ ವ್ಯಾಘ್ರ ಧರ್ಮಮೇವ ವಿಚಿಂತೆಯ ಆಂದೃಶಂಸ್ಯಂ ತಪೋ ದಾನಂ ಕ್ಷಮಾಂ ಸತ್ಯಂಚ ಪಾಂಡವ. ನೀನು ಯೋಚನೆ ಮಾಡಬೇಕಾಗಿದ್ದು ಇದನ್ನು, ಅವನನ್ನು ಕೊಲ್ತೀನಿ ಇವನನ್ನು ಕೊಲ್ತೀನಿ ಅನ್ನೋದಲ್ಲ. ಸಿಟ್ಟು, ಆಮೇಲೆ ಈ ಈ ನೋವು ವೇದನೆ ಇದ್ಯಾವುದು ನೀನು ಮಾಡುವಂತಿಲ್ಲ. ನೀನೇನು ಅಂದರೆ ಧರ್ಮ ಯಾವುದೋ ಅದನ್ನು ಮಾತ್ರ ಯೋಚಿಸಬೇಕು ಪ್ರತಿಕ್ಷಣವು. ಅದರಲ್ಲಿ ಒಂದು ಇದು ಏನು ಶಾಂತಿ, ಆಂದೃಶಂಸ್ಯ, ಕ್ರೌರ್ಯ ಇರಬಾರದು ನಿನ್ನಲ್ಲಿ. ತಪಸ್ಸು, ದಾನ, ಕ್ಷಮೆ, ಸತ್ಯ, ಈ ಐದು ನಿನ್ನಲ್ಲಿರಬೇಕಾಗಿರೋದು ಅಂತ. ಅಂದರೆ ಅಹಿಂಸೆ, ತಪಸ್ಸು, ದಾನ, ಸಹನೆ ಮತ್ತು ಸತ್ಯ, ಈ ಐದು ನಿನ್ನಲ್ಲಿರಬೇಕಾಗಿದ್ದು, ನೀನು ಪ್ರತಿಕ್ಷಣವೂ ಯೋಚಿಸಬೇಕಾದದ್ದು ಇದನ್ನ ಅಂತ ವ್ಯಾಸರು ಹೇಳ್ತಾರೆ ಯುಧಿಷ್ಠಿರನಿಗೆ. ಅಂದರೆ ಯುಧಿಷ್ಠಿರ ನನ್ನ ರಾಜನನ್ನಾಗಿಸಬೇಕು ಅನ್ನುವ ಒಂದು ಒಂದು ಸೃಷ್ಟಿಯ ಕೆಲಸ ನಡೀತಾ ಇದೆಯಲ್ಲ ಇಲ್ಲಿ. ಕೃಷ್ಣನ ಯೋಚನೆ ಇರ್ಬೋದು, ವ್ಯಾಸರಂಥವರ ಯೋಚನೆ ಇರ್ಬೋದು, ಇದೆಲ್ಲದರ ಹಿನ್ನೆಲೆಯಲ್ಲಿ ಏನಿದೆ ಅಂದರೆ ಧರ್ಮ ರಾಜ್ಯವಾಳಬೇಕು ಅಂತ. ಧರ್ಮರಾಜ್ಯ ರಾಜ್ಯವಾಳಬೇಕು ಅನ್ನೋ ಅಂದರೆ ಏನು ಅಂತ ಕೇಳಿದರೆ ಧರ್ಮ ರಾಜ್ಯವಾಳಬೇಕು ಅಂತ. ಧರ್ಮ ಅಂತಂದರೆ ನಾವು ವ್ಯಾಪಕವಾದ ಅರ್ಥದಲ್ಲೇ ಮಾತಾಡ್ತೀವಲ್ಲ, ಇದೇ ಧರ್ಮ. ಯಾವುದು ಅಂದರೆ ಅಹಿಂಸೆ, ತಪಸ್ಸು, ದಾನ, ಸಹನೆ, ಸತ್ಯ, ಇವುಗಳೇ ಧರ್ಮ ಅಂತ. ಇದು ಬರಬೇಕು ಅಂತಂದಾಗ ಬಂದು ಕುಳಿತುಕೊಳ್ಳುವ ಅವನು ಯಾರಿದಾನೋ ಅವನು ಇದೇ ಆಗಬೇಕೇ ಹೊರತು ಅವನು ವೈರಕ್ಕೋ ದ್ವೇಷಕ್ಕೋ ಅಥವಾ ನಮ್ಮವ್ರ ಸತ್ರು ಅನ್ನೋ ತರಹದ ವೇದನೆಗಳು ಇದು ಯಾವುದಕ್ಕೂ ಅವನು ಒಳಗಾಗುವಂತಿಲ್ಲ.
ದುಃಖಕ್ಕೋ ಹ್ಞೂ
ಅಂದರೆ ಕೃಷ್ಣನ ಮನೋಭಾವ ಇದೆಯಲ್ಲ, ಕೃಷ್ಣನ ವ್ಯಕ್ತಿತ್ವ ಇದೆಯಲ್ಲ, ಅದು ಬರಬೇಕು ಅಂತ, ಅದು ಬರಬೇಕು ಅಂತ. ಹಾಗಾಗಿ ವ್ಯಾಸರು ಬಂದು ಅದನ್ನು ಹೇಳ್ತಾರೆ. ಕರ್ಣ ಯುಧಿಷ್ಠಿರರ ಯುದ್ಧ ತಪ್ಪಿಸಬೇಕು ಅಂತಲ್ಲ ಅವರಿಗೆ ಇರೋದು. ಯುಧಿಷ್ಠಿರ ಹೀಗೆ ಹೋಗುವಾಗ ಹೋಗುವಂತಿಲ್ಲ ಅಂತ, ನೀನು ಆ ಕೆಲಸ ಮಾಡಬಾರದು ಅಂತ. ಸೇವೇಥಾ ಪರಮಪ್ರೀತೋ ಯಥೋ ಧರ್ಮಸ್ತತೋ ಜಯ. ನೀನು ಸಂಪೂರ್ಣವಾಗಿ ಬಹಳ ಸಂತೋಷದಿಂದ ಧರ್ಮ ಯಾವುದೋ ಅದನ್ನು ಮಾತ್ರ ನಡೆಸಬೇಕು. ಯಥೋ ಧರ್ಮಸ್ತತೋ ಜಯ. ಜಯದ ಬಗ್ಗೆ, ಗೆಲುವಿನ ಬಗ್ಗೆ ನೀನು ಬೇರೆ ಯೋಚನೆ ಮಾಡಬೇಕಾಗಿಲ್ಲ. ಧರ್ಮ ಇದೆಯಾ ಅಲ್ಲಿಗೆ ಗೆಲುವಿದೆ. ನೀನೇನು ಮಾಡಬೇಕಾಗಿದೆ ಅಂದರೆ ಧರ್ಮ ಯಾವುದೋ ಅದನ್ನು ಮಾತ್ರ ಮಾಡು, ಉಳಿದಿದ್ದು ನಿನಗೆ ಬೇಡ ಅಂತ ಆ ಆ ಮಾತನ್ನು ಹೇಳಿ ಅವರಲ್ಲಿ ಅಂತರ್ಧಾನರಾದರು ಅಂತ. ಅಲ್ಲಿ ಅಲ್ಲಿ ಕಾಣಿಸ್ಕೊಂಡು ಕಾಣಿಸ್ಕೊಂಡವ್ರು ಕಾಣಿಸದೇ ಇದ್ದಾಗಾದರು. ನಡ್ಕೊಂಬಂದು ನಡ್ಕೊಂಡು ಹೋಗಲಿಲ್ಲ, ಇದ್ದಕ್ಕಿದ್ದ ಹಾಗೆ ಕಾಣಿಸ್ಕೊಂಡ್ರು, ಇದ್ದಕ್ಕಿದ್ದಾಗೆ ಮರೆಯಾದರು.
ಇಲ್ಲಿ ಅಂದ್ರೆ ನೋಡಿ, ಇಲ್ಲಿ ಒಂದು ಅಂದರೆ ಇದು ಇಲ್ಲಿ ಬರಹಗಾರ ವ್ಯಾಸ ಇದಾರಲ್ಲ ಅವ್ರದ್ದು ನಾವು ಅಂದರೆ ತಂತ್ರಗಾರಿಕೆ ಕೂಡ, ಅಂದರೆ ಇಲ್ಲಿ ಕೃಷ್ಣ ಹೇಳೋ ಹಾಗಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಈ ಮಾತನ್ನ ಕೃಷ್ಣ ಹೇಳುವಂಥ ಸಂದರ್ಭ ಇಲ್ಲ ಅಲ್ಲಿ.
ಇಲ್ಲ.
ಅಲ್ಲಿ ಭೀಮ ಕೂಡ ಇದ್ದಾನೆ ಮತ್ತು ಬಹುಶಃ ಅವನು ದುಷ್ಟನಾಗ್ತಿದ್ದ ಅಥವಾ ದುಷ್ಟನಾಗಿದ್ದ, ಹೀಗಾಗಿ ಹಿಂಗೆ ಮಾಡಿದೆ ಅಂದ್ರೆ ಅದು ಸಹ್ಯ ಆಗ್ತಿರ್ಲಿಲ್ಲ ಯುಧಿಷ್ಠಿರನಿಗೆ ಬಹುಶಃ ಅಲ್ವಾ?
ಹಾಂ, ಹೌದು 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 ಹೌದು.
ಅವನಿಗೆ ಅವನಿಗೆ ಬೇರೆ ಹೇಳ್ಬೇಕಾಗುತ್ತೆ, ಅದನ್ನ ಕರೆಕ್ಟಾಗಿ ವ್ಯಾಸರು ಬಂದು ಹೇಳಿದ್ರು,
ಹಾಂ ಹಾಂ ವ್ಯಾಸರು ಬಂದು ಇಷ್ಟೇ ಹೇಳಿದ್ರು. ಅವರು ಅರ್ಜುನನ ಉಳಿಸೋದು ಉಳಿಸಿತು ಇದು ಅಂತ ಅಷ್ಟೇ ಹೇಳಿದ್ರು. ಅವಾಗ ಅವನಿಗೊಂದು ಸಮಾಧಾನ ಆಗುತ್ತೆ, ಓ ಹೌದಾ, ಹ್ಞೂ ಇಲ್ಲಿದ್ದ ಅರ್ಜುನ್ನೇ ಸಾಯ್ತಿದ್ನಾ ಹಾ ಅಂತ ಇಷ್ಟು ಸಮಾಧಾನ ಕೊಟ್ಟರೆ ಹೊರತು ವ್ಯಾಸರ ಮಾತಾಡಲಿಲ್ಲ. ಕೃಷ್ಣ ಕೂಡ ಅವನನ್ನು ಸಮಾಧಾನ ಪಡಿಸುವಾಗ ಆ ಮಾತು ಹೇಳಲಿಲ್ಲ.
ಆ ಮಾತು ಹೇಳಿಲ್ಲ.
ಅದನ್ನು ಯಾರಿಗೆ ಹೇಳಿದಾನೆ ಅಂದರೆ ಅವನು ಅರ್ಜುನನಿಗೆ ಮಾತ್ರ ಹೇಳಿದಾನೆ. ಅರ್ಜುನನಿಗೆ ಮಾತ್ರ ಯಾಕೆ ಹೇಳಿದಾನೆ ಅಂದರೆ ಅರ್ಜುನ ಆ ವಿಷಯಗಳಲ್ಲಿ ಅವನು ಯುಧಿಷ್ಠಿರನಿಗಿಂತಲೂ ಮೇಲಿದ್ದಾನೆ ಅಂತಲೇ ಅರ್ಥ. ಅವನು ಆ ತರಹ ಅರ್ಥ ಮಾಡಿಕೊಳ್ಳೋದು ಅನ್ನೋ ವಿಷಯಗಳಲ್ಲಿ ಅವನು ಇವನಿಗಿಂತ ಗಟ್ಟಿ ಇದ್ದಾನೆ. ಹಾಗಾಗಿ ಅರ್ಜುನನಿಗೆ ಹೇಳಬಹುದು ಅದನ್ನು, ಅವನು ಅದನ್ನು ಧರಿಸಿಕೊಳ್ಳಬಲ್ಲ. ಆದರೆ ಇದನ್ನು ಯುಧಿಷ್ಠಿರ ಮತ್ತು ಭೀಮರ ಕಿವಿಗೆ ಹಾಕಿಲ್ಲ. ಮಹಾಭಾರತದಲ್ಲಿ ಮುಂದೂ ಹಾಕೋದಿಲ್ಲ ಇದನ್ನು ಯಾರು. ಯುಧಿಷ್ಠಿರನಿಗೋ ಭೀಮನಿಗೋ ಅವನು ದುಷ್ಟನಾಗಿದ್ದ, ಅವನು ಸತ್ತಿದ್ದು ಒಳ್ಳೇದಾಯಿತು ಅಂತ ಮುಂದೆ ಯಾರೂ ಅವ್ರಿಗೆ ಹೇಳೋದಿಲ್ಲ. ಅದು ಮುಗಿದೋಯ್ತು ಅಲ್ಲಿಗೆ.
ಅಂದ್ರೆ ಅದು ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ಯಾವತ್ತೂ ಒಂದು ದಿವಸ ಅವ್ರಿಗೆ ಅದು ಗೊತ್ತಾಗಬೇಕಾದ್ದೇನೂ ಇಲ್ಲ, ಗೊತ್ತಾಗಿ ಏನಾಗಬೇಕಾಗಿದೆ ಅಂತ ಅದನ್ನು ಎಷ್ಟು ಚೆನ್ನಾಗಿ ನಿರ್ವಹಿಸ್ತಾರೆ ಅಂದರೆ ಇಷ್ಟು ಚೆನ್ನಾಗಿ ನಿರ್ವಹಿಸ್ತಾರೆ. ಈಗ ಕರ್ಣನ ಮೇಲೆ ಹೀಗೆ ಹೋಗಬೇಕಾಗಿಲ್ಲ, ಯುಧಿಷ್ಠಿರ ಸಿಟ್ಟು ಮಾಡಿಕೊಂಡು ಕಾಲ ಬಂದಾಗ ಕರ್ಣಂದು ಏನಾಗಬೇಕೋ ಅದಾಗಲಿ, ಯುಧಿಷ್ಠಿರನ್ನು ಸುಮ್ಮನಿರಿಸ್ಬೇಕು ಅಂತಂದಾಗ ನೀವು ಹೇಳಿದಾಗೆ ವ್ಯಾಸರು ಬಂದು ಅಷ್ಟೇ ಕೆಲಸ ಮಾಡಿದ್ರು. ಒಂದೇ ಪಾಯಿಂಟ್ ಅವ್ರು ಗಟ್ಟಿ ಹೇಳಿದ್ದು, ಎರಡು ಪಾಯಿಂಟು. ಒಂದು, ನೀನು ಹಿಂಗಲ್ಲ ಯೋಚನೆ ಮಾಡಬೇಕಾಗಿದ್ದು, ಸಿಟ್ಟು ಮಾಡೋಕೆ ನಿಂಗೆ ಅಧಿಕಾರ ಇಲ್ಲ, ಸಿಟ್ಟು ಬರೋ ಸಂದರ್ಭವೇ ಇದ್ದಿರಬಹುದು, ನೀನು ಸಿಟ್ಟು ಮಾಡಬಾರ್ದು. ಯಾಕೆ ಅಂದರೆ ನೀನು ಆಳಬೇಕಾದವನು, ಹಾಗಾಗಿ ಅದು ಮಾಡಬಾರ್ದು. ಎರಡನೇದು, ಘಟೋತ್ಕಚ ಸತ್ತಿರ್ಬೋದು, ಅರ್ಜುನ ಉಳ್ಕೊಂಡಿದ್ದಾನೆ. ನೀ ಕೊನೆಗೆ ಕೊನೆಗೊಂದು ತಕಡಿ ಹಿಡ್ಕೊಳ್ಳೋದೆ, ಯಾರು ಸತ್ತಿದ್ರಿಂದ ಲಾಭ ಆಯಿತು, ಯಾರು ಉಳಿದಿದ್ರಿಂದ ಲಾಭ ಆಯಿತು ಅಂತ ಏನೂ ಮಾಡೋಕ್ಕಾಗಲ್ಲ, ಅಷ್ಟೇ ಹೇಳಿ ನಿಲ್ಲಿಸಿದ್ರು ಅವರು ಅದನ್ನು.
ಹ್ಞೂ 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 ಕರೆಕ್ಟ್. ರಾಜನಾದವನು ಸಿಟ್ಟು ಮಾಡ್ಕೊ ಮಾಡ್ಕೊಳ್ಬಾರ್ದು, ಆಮೇಲೆ ದುಃಖನೂ ಮಾಡ್ಕೊಳ್ಬಾರ್ದು.
ದುಃಖನೂ ಮಾಡ್ಕೋಬಾರದು.
ಎಸ್, ಕೃಷ್ಣನ ಕ್ವಾಲಿಟಿ ಅಂತ ನೀವೇ ಹೇಳಿದ್ರಿ, ತುಂಬ ಚೆನ್ನಾಗಿದೆ.
ಹಾಂ, ಹ್ಞೂ
ಬಟ್ ಅದೊಂದು ಪ್ರಶ್ನೆ ಉಟ್ಕೊಳ್ಳುತ್ತೆ, ಆ ಪ್ರಶ್ನೆ ಮುಂದೊಂದಿನ ಚರ್ಚೆ ಮಾಡೋಣ. ನೀವು ಅಲ್ಲಲ್ಲಿ ಹೇಳಿದ್ರಿ ಕೃಷ್ಣ ಯಾಕೆ ರಾಜ ಆಗಲಿಲ್ಲ ಅನ್ನೋದ್ರ ಬಗ್ಗೆ, ಇನ್ನೊಂದ್ಸಲ ಮಾತಾಡೋಣ ಅನ್ನೋದ್ರ ಬಗ್ಗೆ.
ಹ್ಞೂ.
ಬಟ್ ಅದ್ಭುತವಾದ ವಿಚಾರಗಳು ಮಹಾಭಾರತ ರಹಸ್ಯಗಳಲ್ಲಿ ಸಂಪತ್ ಸರ್ ಹೇಳ್ತಾ ಇದ್ದಾರೆ. ಸೊ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಸರ್, ತುಂಬ thanks ಈ ವಿಚಾರಗಳು ನಮ್ಮ ಜೊತೆ ಶೇರ್ ಮಾಡಿದ್ರಿ. ಇಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಬಹಳ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮತ್ತು ನಾವು ಕ್ಲೈಮ್ಯಾಕ್ಸ್ ಕಡೆಗೆ ಹೋಗ್ತಾ ಇದ್ದೀವಿ. ಹೀಗಾಗಿ ಎಲ್ಲವೂ ಕೂಡ ಎಲ್ಲ ಘಟನಾವಳಿಗಳು ಹೇಗಿದೆ ಅಂತಂದರೆ ಆ ಕ್ಲೈಮ್ಯಾಕ್ಸ್ ಕಡೆಗೆ ತುಡಿತಾ ಇವೆ ಮತ್ತು ಒಂದು ಉತ್ಕರ್ಷದ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಈ ಒಂದು ಇದರಲ್ಲಿ. ಯಾಕೆಂದರೆ ಇನ್ನು ಕೇವಲ ನಾಲ್ಕು ದಿನಗಳು ಮಾತ್ರ ಉಳ್ಕೊಂಡಿದೆ. ಸೊ ಮಹಾಭಾರತ ರಹಸ್ಯಗಳು ಹದಿನಾಲ್ಕನೇ ದಿನದ ರಾತ್ರಿಯ ಯುದ್ಧವನ್ನು ನೋಡ್ತಾ ಇದ್ವಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ, thank you sir.